ಈಗ ನಾವು ಲೇಪಾಕ್ಷಿ ಹತ್ರ ಬಂದಿದ್ದೀವಿ. ಸೊ ಫುಲ್ ಕ್ರೌಡ್ ಇದೆ, ಫುಲ್ ಪಾರ್ಕಿಂಗ್ ಎಲ್ಲ ಫುಲ್.
ಏ ಅಲ್ಲಿ ನಾನು ನೋಡಿದೆ, ಹಿಂಗೋದೆ.
ಮಾಡೋ ಟೈಮು. ನನ್ನ ಹಸ್ಬೆಂಡ್ಗೆ ಬೇಲ್ಪುರಿ ಅಂದರೆ ಇಷ್ಟ, ನಂಗೆ ಪಾನಿಪುರಿ ಆಯಿತು. ಸೊ ಇವಾಗ ಬೇಲ್ಪುರಿ ಝೂಮ್ ಮಾಡ್ಬಿಟ್ಟು ಒಂದ್ಸಲ ಆಪ್ಷನ್. ಇದು ನೋಡೋದು ನೆಲಕ್ಕೆ ಟಚ್ ಆಗಿಲ್ಲ. ಜ್ಯೂಸ್ ಬೇಕಂತೆ, ಅದ್ರಲ್ಲಿ ಏನೂ ಇಲ್ಲ. ಈಗ ನಾವು ಲೇಪಾಕ್ಷಿ ಹತ್ರ ಬಂದಿದ್ದೀವಿ. ಸೊ ಫುಲ್ ಕ್ರೌಡ್ ಇದೆ, ಫುಲ್ ಪಾರ್ಕಿಂಗ್ ಎಲ್ಲ ಫುಲ್ ಆಗಿದೆ. ಲಾಸ್ಟ್ ಟೈಮ್ ಬಂದಾಗ ಸ್ವಲ್ಪ ಖಾಲಿ ಇತ್ತು ಜನ, ಸೊ ಇವಾಗ ಸ್ವಲ್ಪ ಜಾಸ್ತಿ ಜನ ಇದ್ದಾರೆ. ಅಂದರೆ ನಾವು ಬಂದಿರೋ ಟೈಮೇ ಈ ಥರ ಇದೆಯೇ ಏನೋ ಗೊತ್ತಿಲ್ಲ, ಸ್ವಲ್ಪ ಜಾಸ್ತಿನೇ ಜನ ಇದ್ದರು. ಆ್ಯಂಡ್ ಒನ್ ಮೋರ್ ಥಿಂಗ್ ಅಂದರೆ ಇವಾಗ ಸ್ಕೂಲ್ ಟ್ರಿಪ್ಸ್ ಎಲ್ಲ ಜಾಸ್ತಿ ಆಗ್ತಾರಲ್ವ, ಸೊ ಸಣ್ಣ ಸಣ್ಣ ಮಕ್ಕಳಿಗೆ ಅಲ್ಲೇ ಹತ್ರ ಹತ್ರ ಇರೋ ಪ್ಲೇಸಸ್ನ ತೋರಿಸಿ ಕರ್ಕೊಂಡು ಹೋಗ್ತಾರೆ. ಸೊ ಹಾಗೆ ಇಲ್ಲಿ ಲೋಕಲ್ ಸ್ಕೂಲಿಂದ ಕೂಡ ತುಂಬ ಜನ ಸ್ಟೂಡೆಂಟ್ಸ್ ಬಂದಿದ್ದರು. ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದರು. ಇದು ಹಳೇ ದೇವಸ್ಥಾನ, ಪೂರ್ತಿ ಕಲ್ಲಿಂದನೇ ಕಟ್ಟಿದ್ದಾರೆ. ತುಂಬ ಜನ ಹೋಗಿರ್ಬೋದು, ಕೆಲವೊಬ್ರು ಅಂತೂ ಕಾಮೆಂಟ್ಸೇ ಹಾಕಿದ್ರು ಇದು ಲೇಪಾಕ್ಷಿ ಅಲ್ವಾ ಅಂತ. ಹೌದು, ಇನ್ನು ಇಲ್ಲಿಗಂತೂ ತುಂಬ ಜನ ಫಾರಿನರ್ಸ್ ಎಲ್ಲ ಬರ್ತಾರೆ. ಆ್ಯಂಡ್ ಒಳಗಡೆ ಅಂತೂ ತುಂಬಾನೇ ಕೂಲಾಗಿದೆ, because ಎಲ್ಲ ಕಲ್ಲಿಂದನೇ ಆಗಿರೋದ್ರಿಂದ ಒಳಗಡೆ ತುಂಬ ಕೂಲಾಗಿ ತಂಪಾಗಿದೆ ವಾತಾವರಣ. ಹಾಗೆ ದೇವ್ರ ದರ್ಶನ ಕೂಡ ಅಷ್ಟೇ ತುಂಬ ಚೆನ್ನಾಗಾಯಿತು. ಹಾಗೆ ಈ ದೇವಸ್ಥಾನ ನಮ್ಮ ಮನೆಯಿಂದ ಒಂದು 3.5-4 ಅವರ್ಸಲ್ಲಿ ಈ ದೇವಸ್ಥಾನ ಸಿಗುತ್ತೆ. ನಾವೇನಾದರೂ ಅನಂತಪುರ ಅಥವಾ ಪುಟ್ಟಪರ್ತಿ ಈ ಸೈಡ್ ಹೋದಾಗ ಲೇಪಾಕ್ಷಿ ದೇವಸ್ಥಾನ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ಎಲ್ಲರೂ ಹೋಗಿ ವಿಸಿಟ್ ಮಾಡ್ಬೋದು. ತುಂಬ ಜನ ಕಮೆಂಟ್ಸಲ್ಲಿ ಹಾಕ್ತಾ ಇದ್ರಿ, ಈ ಪ್ಲೇಸಲ್ಲಿ ನಾವು ಹೋಗಿದ್ದೀವಿ, ಇಲ್ಲಿ ನಾವು ಸ್ಟೇ ಆಗಿದ್ದೀವಿ ಅಂತೆಲ್ಲ, ತುಂಬ ಜನ ಈ ಊರಲ್ಲಿದ್ದೀವಿ ಅಂತೆಲ್ಲ ಕಮೆಂಟ್ಸ್ ಹಾಕಿದ್ರು. ಸೊ ತುಂಬ thanks, ಯಾಕಂದರೆ ಪ್ರತಿಯೊಂದು ವೀಡಿಯೋಗೂ ತುಂಬ ಜನ ಒಂದೊಂದು ಒಳ್ಳೊಳ್ಳೆ ರೀತಿಯಲ್ಲಿ ಕಮೆಂಟ್ಸ್ ಹಾಕ್ತೀರಾ. ಸೊ ನನಗೆ ಗೊತ್ತಿಲ್ದಿರೋ ಪ್ಲೇಸಸ್ ಕೂಡ ತುಂಬ ಜನ ಸಜೆಸ್ಟ್ ಮಾಡಿದ್ದೀರಾ, ಇಲ್ಲಿಗೆ ಬನ್ನಿ, ಈ ಪ್ಲೇಸಿಗೆ ಬನ್ನಿ, ನಮ್ದು ಈ ಊರು ಅಂತೆಲ್ಲ ಹೇಳ್ತಾ ಇರ್ತೀರಾ. ಬಟ್ ಎಲ್ಲ ಜಾಗಕ್ಕೂ ಒಂದೇ ಸಲ ಹೋಗೋಕ್ಕಾಗಲ್ವಲ್ಲ. ಸೊ ಡೆಫಿನೆಟ್ಲಿ ಒಂದೊಂದು ಸಲಕ್ಕೆ ಆ ಊರಿಗೆ ಬಂದಾಗ ನಿಯರ್ ಬೈ ಇದ್ದರೆ ಖಂಡಿತ ಬರ್ತೀನಿ, ಖಂಡಿತ ಆ ಪ್ಲೇಸಸ್ನ ವಿಸಿಟ್ ಮಾಡ್ತೀನಿ. ನನಗೂ ತುಂಬಾ ಇಷ್ಟ. ಹೇಳ್ತಾರಲ್ವ, ದೇಶ ಸುತ್ತಿ ನೋಡಬೇಕು, ಕೋಶ ಓದಿ ನೋಡಬೇಕು ಅಂತ. ಸೊ ಹಾಗೆ ನನಗೆ ಈ ಥರ ಪ್ಲೇಸಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡೋದಂದರೆ ತುಂಬಾ ಇಷ್ಟ. ನಾವು ಹೊರಗಿನ ದೇಶನ ಹೋಗಿ ಸುತ್ತಕ್ಕಾಗುತ್ತೋ ಇಲ್ವೋ, ಅಟ್ಲೀಸ್ಟ್ ನಮ್ಮ ಸುತ್ತಮುತ್ತ ಇರೋ ಜಾಗದ ಬಗ್ಗೆ ತಿಳ್ಕೊಳ್ಳೋದು ಅಥವಾ ಅಲ್ಲಿಗೆ ಹೋಗಿ ಆ ಜಾಗನ ಎಂಜಾಯ್ ಮಾಡೋದು, ಈ ಥರದ್ದೆಲ್ಲನೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಹಾಗೇನೆ ಪ್ರತಿ ಸಲ ನಾನು ಎಲ್ಲಾದರೂ ಟ್ರಿಪ್ ಆಗ್ತಾ ಇರ್ತೀನಿ. ತುಂಬ ಜನ ಕೇಳ್ತಾ ಇರ್ತೀರಾ, ನೀವು ಈ ಸಲ ಅಂತೂ ನಾನು ಒಂದು 6 ತಿಂಗಳಿಂದ ಎಲ್ಲೂ ಹೋಗಿಲ್ಲ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕಮೆಂಟ್ಸ್ ಬರ್ತಾ ಇತ್ತು. DM ಮಾಡ್ತಾ ಇದ್ರಿ, ಯಾಕೆ ಮೇಡಮ್ ಎಲ್ಲೂ ಹೋಗಿಲ್ವಾ, ಎಲ್ಲೂ ಟ್ರಿಪ್ ಹಾಕ್ಲಿಲ್ವಾ ಅಂತ ಅಂದ್ಬಿಟ್ಟು. ಸ್ವಲ್ಪ ಬ್ಯುಸಿ ಇದ್ದೆ, ಸೊ ಹಾಗಾಗಿ ಎಲ್ಲಿಗೂ ಹೋಗ್ಲಿಲ್ಲ. ಬಟ್ ಇವಾಗ ಸ್ವಲ್ಪ ಫ್ರೀ ಆಗಿರೋದ್ರಿಂದ ಈ ತರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಈ ದೇವಸ್ಥಾನದ ವಿಶೇಷ ಏನು ಅಂತಂದ್ರೆ, ಕಲ್ಲುಗಳು ಏನ್ ಕಂಬಗಳಿಲ್ಲಿದೆ, ಈ ಕಂಬಗಳು ಬಂದು ನೆಲಕ್ಕೆ ಟಚ್ ಆಗಲ್ಲ. ಅಂದ್ರೆ ಏನ್ ಕೆಳಗಡೆ ಕಲ್ಲಿದೆ ಅಲ್ವಾ, ಸೊ ಆ ಕಲ್ಲಿಗೆ ಈ ಕಂಬಗಳು ಟಚ್ ಆಗಿಲ್ಲ, ಕೆಲವೊಂದು, ಎಲ್ಲ ಅಲ್ಲ. ಸೊ ಇಲ್ಲಿ ಅದನ್ನ ಟೆಸ್ಟ್ ಮಾಡ್ತಾ ಇದ್ದಾರೆ, ದುಪ್ಪಟ ಹಾಕ್ಬಿಟ್ಟು ಆ ಕಂಬದಿಂದ ಆಚೆ ಬರುತ್ತಾ ಅಂತ ಅಂದ್ಬಿಟ್ಟು. ಅದು ಬರ್ತಿತ್ತು, ಬಟ್ ಅಲ್ಲಿ ಏನೋ ಒಂದು ಸಿಕ್ಕಾಕೊಂಡ್ಬಿಟ್ಟು ಅದೊಂದು ಬಂದಿಲ್ಲ ಅಷ್ಟೇನೆ. ಸೊ ನಾವು ಟ್ರೈ ಮಾಡಿದ್ವಿ, ಬಟ್ ಒಂದ್ ಸೈಡಲ್ಲಿ ಆಲ್ಮೋಸ್ಟ್ ಬಂತು, ಇನ್ನೊಂದ್ ಸೈಡಲ್ಲಿ ಏನೋ ಸ್ಟಕ್ ಆಗಿತ್ತು. ಸೊ ಹಾಗಾಗಿ ಅದು ಬರ್ಲಿಲ್ಲ.
School trips.
Come in line, children. Where are teachers? Keep an eye for children. Nafisa.
ರಾಮಂದಿತ್ತು.
ರಾಮಂದೇನಿತ್ತು ಇಲ್ಲಿ? ಅಲ್ಲಿ ಅಲ್ಲಿ.
ರಾಮಂದ ಏ ಅಲ್ಲಿ ನಾನು ನೋಡ್ದೆ, ಹಿಂಗೋದೆ.
ಇಲ್ಲೆಲ್ಲ ಇತ್ತಲ್ಲ ರೀ, ಇಲ್ಲೆಲ್ಲ ರಾಮಂದ ಹೆಜ್ಜೆನ ಏನೋ ಇತ್ತಲ್ಲ, ಇಲ್ಲ ಇತ್ತಂತೆ ನೋಡಚ್ಚು. ಏ ಅದು ಫುಟ್ ಪ್ರಿಂಟ್ ಇತ್ತಲ್ಲ ಅದು. ಫೋಟೋ ಶೂಟ್ಸ್. ನಮಸ್ವಿಗಂತೂ ಫುಲ್ಲು ಖುಷಿ, ನಿದ್ದೆನೇ ಇಲ್ಲ. ಮಲ್ಗದ್ ಬಿಟ್ಬಿಟ್ಟು ಏನ್ ಮಾಡ್ತಿದ್ದೆ ನೀನು?
ಈ ದೇವಸ್ಥಾನ ಅಂತೂ ನೋಡೋದಕ್ಕೆ ಈ ಹಂಪಿ, ಬೇಲೂರು, ಹಳೆಬೀಡು ಇದನ್ನೆಲ್ಲ ನೋಡೋ ಥರನೇ ಅನ್ಸುತ್ತೆ. ಪೂರ್ತಿ ಕಲ್ಲಿಂದನೇ ಮಾಡಿದ್ದಾರೆ. ಹಾಗೆ ಈ ದೇವಸ್ಥಾನಕ್ಕೆ ಇತಿಹಾಸದ ಸ್ಟೋರಿನೇ ಇದೆ. ಸೊ ಇಲ್ಲಿ ಒಂದು ಕಲ್ಲು ಏನಿದೆ, ನಾಗರ ಕಲ್ಲು, ಒಂದೇ ಕಲ್ಲಿಂದ ಮಾಡಿದ್ದಾರೆ ಇದನ್ನ. ನಾವು ಮೊದ್ಲೊಂದ್ಸಲ ಬಂದಿದ್ವಿ, ಬಟ್ ಅವಾಗ ಇಷ್ಟೊಂದು ಕ್ರೌಡ್ ಇರಲಿಲ್ಲ. ಬಟ್ ಈ ಸಲ ತುಂಬಾನೇ ಜನ ಇದ್ರು. ಇನ್ನ ಒಂದೇನು ಅಂದ್ರೆ, ನಾವು ಕ್ರಿಸ್ಮಸ್ ಟೈಮಲ್ಲಿ ಬಂದಿರೋದ್ರಿಂದ ಸೊ ಸ್ಕೂಲ್ಸ್ಗೆಲ್ಲ ರಜಾ ಇರುತ್ತೆ, ಹಾಗಾಗಿ ಎಲ್ಲ ಟ್ರಿಪ್ ಹಾಕ್ಬಿಟ್ಟಿದ್ರು ಅನ್ಸುತ್ತೆ. ಬ್ಯಾಂಗ್ಳೂರಲ್ಲಿರೋರ್ಗೇನಾದ್ರೂ ಒನ್ ಡೇ ಟ್ರಿಪ್ ಹಾಕ್ಬೇಕು ಅನ್ನೋ ಹಾಗಿದ್ರೆ ಈ ಕಡೆಗೆ ಹೋಗ್ಬೋದು. ಅಂದ್ರೆ ಈ ಕಡೆ ಬಂದ್ರೆ ನೀವು ಈಶಾ ಟೆಂಪಲ್ ನೋಡ್ಕೊಳ್ಬೋದು, ಲೇಪಾಕ್ಷಿ ನೋಡ್ಬೋದು. ಇನ್ನು ಸಮ್ಮರ್ ಬಂದ್ರೆ ಈ ಬಾಗೇಪಲ್ಲಿ ಕಡೆ ನಿಮ್ಗೆ ನೀರ ಸಿಗುತ್ತೆ. ಸೊ ಅದನ್ನ ಯಾರಾದ್ರೂ ಎಕ್ಸ್ಪ್ಲೋರ್ ಮಾಡ್ಬೇಕು ಅನ್ನೋ ಹಾಗಿದ್ರೆ ಆ ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲಿ ಮಾಡ್ಕೋಬಹುದು.
ಲಕ್ಷ್ಮಿ.
ಯಾರು ಗೊತ್ತಿದೆ ಕಮೆಂಟ್ ಮಾಡಿ. ಇದು ಯಾರ್ದು ಪಾದ ಅಂತ ಮಾತ್ರ ಗೊತ್ತಿಲ್ಲ.
ಡ್ಯಾಡಿ ಗೊತ್ತು, ಡ್ಯಾಡಿ ಗೊತ್ತು.
ಸೀತಾಮಾತೆದ? ಸೀತಾಮಾತೆ ಇಲ್ಲಿ ಏನಕ್ಕೆ ಬಂದಿದ್ರು?
ಹ್ಞೂ, ರಾಮಂದು.
ರಾಮಂಗೆ ಅಂತೀರ, ಒಂದ್ಸಲ ಸೀತಾದು ಅಂತೀರಾ? ಯಾರು ಹೇಳಿದ್ದು?
ಅವರ ಅಂದಿದ್ದು.
ಲೇಪಾಕ್ಷಿಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ನಾವೆಲ್ಲ ಮಂತ್ರಾಲಯ ಕಡೆ ಹೊರಟಿದ್ದೀರಿ. ಇವಾಗ ನಮಸ್ವಿಗೆ ಫುಡ್ ತಿನ್ಸೋ ಟೈಮ್. ಸೊ ಪಾಪು ಊಟ ತಿನ್ನುತ್ತೆ, ನಾವು ಆಚ ಕಡೆ ಐಸ್ ಕ್ರೀಮ್ ತಿಂತೀರಿ.
ಈಸ್ಕೊಡು ಬಾ ನೀನು ಐ.
ಈಗ ಇಲ್ಲಿ ಪಾನಿಪುರಿ ತಿನ್ನೋಣ ಅಂತ ಇಷ್ಟೊತ್ತಿನಲ್ಲಿ ಆಗ್ತಾ ಇದ್ದಾರೆ, ಬಟ್ ಟೇಸ್ಟ್ ಹೇಗೆ ಗೊತ್ತಿಲ್ಲ, ಅದಕ್ಕೆ ಒಂದ್ ಪ್ಲೇಟ್ ಮಾತ್ರ ಪಾನಿಪುರಿ ತಗೊಳ್ತಾ ಇದ್ದೀವಿ.
ನನ್ನ ಹತ್ರ ಐತೆ.
ಒಂದು ಪ್ಲೇಟಲ್ಲಿ 2, 4, 6, 8, 10 ಪೂರಿಸ್. ಸೊ ಅವರು ಒಬ್ರು ಕಸ್ಟಮರ್ ತಗೊಂಡು ತಿಂದು ಟೇಸ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ ಅಂತ. ಸೊ ಇವಾಗ ನಾನು ಟೇಸ್ಟ್ ಮಾಡ್ತೀನಿ. ಹೌದಾ? ಆ್ಯಕ್ಚುಲಿ ಏನಂದರೆ ಪೊಟ್ಯಾಟೊ ಹಾಕಿಲ್ಲ, ಓನ್ಲಿ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟ್ ಅಷ್ಟೇ. ಬಟ್ ಪಾನಿ ಸೂಪರ್ ಆಗಿದೆ.
ಗಿಮಿ ಯಾರ್.
ಎಲ್ಲ ನೋಡ್ದು.
ಅಲ್ಲೈತೆ ಅದೇ.
ಹಾಂ, ಅಲ್ಲಿ ಹೋಗ್ಬೇಕಿತ್ತು ತಾನೇ? ಪಾಸ್ ಮಾಡು. ಮಾಡಿಲ್ಲ ಮಕ್ಕಳೇ, ಪಾಸ್ ಮಾಡು.
ಹ್ಮ್.
ಇವಾಗ ಬೇಲ್ಪುರಿ ಟೇಸ್ಟ್ ಮಾಡೋ ಟೈಮು. ನನ್ನ ಹಸ್ಬೆಂಡ್ಗೆ ಬೇಲ್ಪುರಿ ಅಂದರೆ ಇಷ್ಟ, ನಂಗೆ ಪಾನಿಪುರಿ ಆಯಿತು. ಸೊ ಇವಾಗ ಬೇಲ್ಪುರಿ.
733.
ನಮ್ಗೆ ಬೇಲ್ಪುರಿಗೆ ಆಗ್ಬಾರ್ದು.
ಏನು ಹೆಸರು?
ಬೇಲ್ಪುರಿ ಆಯಿತು, ಪಾನಿಪುರಿ ಆಯಿತು. ಇವಾಗ ಏನಿಸ್ಕೊಂಡೆ? ಏನಕ್ಕೆ? ಖಾರದ ಮುಗಿಸ್ಕೊಂಡು ಪಾಪುಗೆ ಊಟ ತಿನ್ಸ್ಕೊಂಡು ನಾವು ಪಾನಿಪುರಿ ತಿಂದ್ಬಿಟ್ಟು ಇವಾಗ ಮಂತ್ರಾಲಯ ಕಡೆಗೆ ಹೊರಟಿದೀವಿ. ಊಟ ಮಾಡಿಲ್ಲ, ಆದ್ರೂ ಚೆನ್ನಾಗಿತ್ತು.
ಇನ್ನು ಐಸ್ ಕ್ರೀಮ್.
ಬೇಲ್ಪುರಿಯಲ್ಲಿ ಎಲ್ಲ ಹಾಕಿದ್ದಾನೆ, ಆದ್ರೂ ಚೆನ್ನಾಗಿಲ್ಲ. ಸೊ ಇವಾಗ ಊಟ ಆಗಿಲ್ಲ, ಊಟ ಮಾಡ್ಕೊಂಡು ಹೋಗ್ಬೇಕು. ಇದಕ್ಕೆ ಜ್ಯೂಸ್ ಬೇಕಂತೆ,
ಪೂರಿ ಅಂತ ಕೊಡು ಮರೆ.
ಅದಕ್ಕೆ ಜ್ಯೂಸ್ ಬೇಕಂತೆ, ಅದ್ರಲ್ಲಿ ಏನೂ ಇಲ್ಲ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ ಡೈರೆಕ್ಟಾಗಿ. ಸೊ ಆ ವಿಡಿಯೋನ ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದಿರ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.